ಬರಬೇಕು ಅದೇ ರೀತಿ ಉಪಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಮೊದಲ ಬೋಲರ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ ಬರ್ತಾ ಇದ್ದಾರೆ ಅವ್ರಿಗೂ ನಾವು ಸ್ವಾಗತ ಕೋರ್ತಾ ಇದ್ದೀವಿ ಅದು ಯಾರಪ್ಪ ಮುಂದಕ್ಕೆ ಬಂದಿರೋದು ಇಬ್ರು ಯಾರು ಯಾರು ಇಬ್ರು ಮುಂದಕ್ಕೆ ಬಂದಿದಾರಲ್ಲ ಯಾರು ಮುಂದಕ್ಕೆ ಬಂದಿರೋದಿಬ್ರು ಆ ಕೋಹ್ಲಿ ಮಂದಿ ಕ್ಯಾಪ್ಟನ್ ಹಿಂದೂ ಹೋದ್ರಪ್ಪ ಮುಂದೆ ಬಿಡಿ ಮೊಮ್ಮಕ್ಕು ಮೇಡಮ್ ಆಗಿ ಹೇಳ್ತೀವಿ ಅಧ್ಯಕ್ಷ ಇದೆ ಈ ಕಡೆ ಬನ್ನಿ ಮುಂದೆ ಬಿಡಿ ನಮಸ್ಕಾರ ಮಾಡಿ ಕಡೆ ಬನ್ನಿ ಸೈಡಿ ಬನ್ನಿ ಒಳಗೆ ಅಡ್ಡಾಟ ಅಡ್ಡಾಟ ಬರ್ಬೇಡ್ರಪ್ಪಡೆ ಹೋಗಿ ಹಿಂದೆ ಬಿಡಿ ಸರ್ ಯಾರು ಕೋಲಿ ಬಂತು ಅವ್ರಿಗೆ ಹಿಂದೆ ಬಿಡಿ ನಮಸ್ಕಾರ ಇವತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಡಿ ಕೆ ಶಿವಕುಮಾರ್ ಒಂದೆರಡು ಮಾತಾಡ್ತಾರೆ ಈ ಒಂದು ಕಪ್ಪು ಗೆಲ್ಲೋದಕ್ಕೆ ನಾವೇ ಕಾರಣ ನಾನು ಕೊನೆ ಬಾರ್ ಮಾಡಿಲ್ಲ ಅಂತಿದ್ರೆ ಆ ರನ್ನು ಗ್ಯಾರಂಟಿ ಹೊಡೆದಿಟ್ಟಿದ್ದ ಅವನು ಶಶಾಂತ್ ಸಿಂಗು ಹಂಗಾಗಿ ಈ ಕಪ್ಪು ನಮ್ದೇ ಸಿದ್ದರಾಮಣ್ಣ ದಯವಿಟ್ಟು ಮಾತಾಡಿ ಈ ಕಾರ್ಯಕ್ರಮಕ್ಕೆ ಒಂದಿನ ಕಾಲ ನಂತರ ಕೊಹ್ಲಿ ನಮ್ಮ ಮಕ್ಕಳು ಎಲ್ಲರೂ ತುಂಬಾ ಚೆನ್ನಾಗಿದೆ ಈ ಕಾರ್ಯಕ್ರಮ ನಮ್ದೇ ಈ ಕಾರ್ಯಕ್ರಮದಲ್ಲಿ ಇಷ್ಟು ಲಕ್ಷ ಜನ ಬರದೇ ನಮ್ದೇ ಎಲ್ಲರ ಯಾಕಪ್ಪ ಸೈಡಿ ಬನ್ನಿ ಸರ್ ಸೈಡಿ ಬನ್ನಿ ಕಪ್ಪು ಯಾರು ಒಬ್ಬರು ಪಡಿ ಯಾರು ಒಬ್ಬರು ಪಡಿ ಇರಿ ಹಿರಿ ಯಾರು ಪಡಿ ಯಾರು ದಯವಿಟ್ಟು ಯಾರು ಒಬ್ಬರು ಕೊಡಿಯವಿಟ್ಟು ನೀವು ಯಾರು ಒಬ್ಬರು ಕೊಡಿ ಮೊಮ್ಮಕ್ಕಿ ಸೈಡ್ ಹೋಗಿ ದಯವಿಟ್ಟು ಮೊಮ್ಮಕ್ಕೋಗಿ ಯಾರು ಒಬ್ರು ಕೊಡಿ ಸರ್ ದಯವಿಟ್ಟು ಯಾರೋ ಒಬ್ರು ಕೊಡಿ ಯಾರೋ ಒಬ್ರು ಕೊಡಿ ಸೈಡಿಗೆ ಹೋಗಿ ಸರ್ ಸ್ವಲ್ಪ ಸೈಡಿಗೆ ಹೋಗಿ ಮೊಮ್ಮಕ್ಕಿ ಯಾರೇ ಒಬ್ಬರು ಒಬ್ರು કપો <Marvel> હું <fryes>